ನೀರು ಸರಬರಾಜಾಗಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್. ಇವತ್ತಿನವರೆಗೂ ನಮಗೆ ನೇರ ನೇಮಕಾತಿ, ನೇರ ಪಾವತಿಯನ್ನು ಇವತ್ತಿನವರೆಗೂ ಕೊಡ್ತಾ ಇಲ್ಲ. ಆದ ಕಾರಣ ಇವತ್ತು ನಾವು ಬಳ್ಳಾರಿಯಲ್ಲಿ, ನಾವು ಬಳ್ಳಾರಿ ತಾಲೂಕು ಕರ್ನಾಟಕದಲ್ಲಿ ಐದು ಮಹಾನಗರ ಪಾಲಿಕೆಯಲ್ಲಿ, ಹತ್ತು ಮಹಾನಗರ ಪಾಲಿಕೆಯಲ್ಲಿ ನಾವು ಎಲ್ಲರೂ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಮೂರನೇ ತಾರೀಕು ದಿವಸ. ಆದ ಕಾರಣ ನಮ್ಮ ಇವತ್ತು ಬೇಡಿಕೆಗಳೇನೆಂದರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು, ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿ ನಮಗೆ ನೇರ ನೇಮಕಾತಿ ಕೊಡಬೇಕು ಅಂತೇಳಿ, ಖಾಲಿ ಇರುವ ಹುದ್ದೆಗಳಿಗೆ ನಮ್ಮನ್ನು ಕಾಯಂಗೊಳಿಸಬೇಕು ಅಂತಲೂ ನಾವು ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಡ್ತೀವಿ ಸರ್.
ಸುಮಾರು ಎಷ್ಟು ಜನ ಇದ್ದೀರಿ ನೀವು?
ನಾವು ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲೆಲ್ಲ ನೂರ ಮೂವತ್ತೊಂದು ಜನ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಹಾಂ, ಅಂದರೆ ನಗರ ಕೋಲ್ ಬಜಾರ್ ಎಲ್ಲ ಸೇರಿಬಿಟ್ಟು.
ಹಾಂ, ಎಲ್ಲ ಸೇರಿ ಸರ್, ಇಡೀ ನಗರಸಭೆ ಎಲ್ಲ ಸೇರಿ, ನಮ್ಮ ಬಳ್ಳಾರಿ ನಗರದಲ್ಲಿ ಎಲ್ಲ ಸೇರಿ ಕೆಲಸ ಮಾಡೋರು ನೂರ ಮೂವತ್ತೊಂದು ಜನ ಕೆಲಸ ಮಾಡ್ತೀವಿ.
ಹೌದಾ?
ಲಿಂಕೇಜ್ ಅಟೆಂಡರು, ವಾಲ್ಮ್ಯಾನ್ಗಳು, ಕೆಲಸ ಮಾಡೋರು, ಬೋರ್ವೆಲ್ ರಿಪೇರವರು, ಪಂಪ್ ಆಪರೇಟರ್ಗಳು ಎಲ್ಲ ಸೇರಿ ನೂರ ಮೂವತ್ತೊಂದು ಜನ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದೀವಿ ಸರ್. ಆದ ಬೇಡಿಕೆಗಳನ್ನು ನೀಡೇರಿಸಬೇಕಂತ ನಾವು ಎಲ್ಲ ಮಹಾನಗರ ಪೌರಾಧಿಕಾರಿಗಳಿಗೆ, ಎಮ್ ಎಲ್ ಎಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ಈ ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀವಿ
ಹಾಂ, ಇದು ಮಹಿ
ಸರ್. ಇದು ಅನಿರ್ದಿಷ್ಟ ಮುಷ್ಕರ ನಮ್ಮ ಮೇಲ್ಗಡೆ ನಮ್ಮ ತುಮಕೂರು ಅವರು, ಶಿವಮೊಗ್ಗದಲ್ಲಿ ಅವರು ಎಲ್ಲರೂ ಇದ್ದಾರೆ ಸರ್. ಅವರು ಏನು ಆದೇಶ ಕೊಟ್ಟರೆ ನಾವು ಆ ಆದೇಶದ ಮೇಲೆ ಮುಂದೆ ಹೋಗ್ತೀವಿ.
ಒಂದು ವೇಳೆ ನಿಮ್ಮ ಬೇಡಿಕೆಗಳನ್ನ ಈಡೇರಿದ್ರೆ?
ನೀವು ಹೇಳಿದ್ರೆ, ಅವ್ರು ಹೇಳಿದ್ರೆ ನಾವು ಮುಷ್ಕರ ತಕ್ಕೊಳ್ತೀವಿ ಸರ್.
ಹಾಂ,
ಈಡೇರಿಲ್ಲ ಅಂದ್ರೆ ಹಂಗೆ ಮುಂದಕ್ಕೆ ಮುಷ್ಕರ ಮಾಡ್ತೀವಿ ಸರ್.
ಹೌದಾ? ಅಂದರೆ ಯಾರು ಕೆಲಸ ಮಾಡಲ್ವಾ?
ಇಲ್ಲ ಸರ್, ಎಲ್ಲ ಕೆಲಸಗಳನ್ನ ವಾಲ್ ನೀರನ್ನು ಬೀಳಿ ಸ್ಥಗಿತಗೊಳಿಸಿ ಎಲ್ಲ ಸ್ಟ್ರೈಕಿಗೆ ಬಂದಿತ್ತು ಸರ್.
ಅಲ್ಲ.
ಜನಗಳಿಗೆ ತೊಂದರೆ ಆಗ್ತೈತೆ ಅಂತೇಳಿ ನಾವು ಇಷ್ಟು ವರ್ಷ ಜನರನ್ನ ವಿಷದೃಷ್ಟಿಯಿಂದ ನಾವು ಅವ್ರನ್ನ ತೊಂದರೆ ಕೊಡಬಾರ್ದು ಎಂಬ ಉದ್ದೇಶಕ್ಕೆ ನಾವು ಇಲ್ಲಿವರೆಗೂ ಇಪ್ಪತ್ತೈದು ವರ್ಷ ಆದರೂ ಕೂಡ ನಾವು ಜನದೃಷ್ಟಿಗೆ ಜನಕ್ಕೆ ನಾವು ದುಡಿತಾ ಇದ್ದೀವಿ ಸರ್. ಇವತ್ತು ನಮ್ಮ ಕುಟುಂಬ ಭದ್ರತೆಗಂತೂ ಏನೂ ಇಲ್ಲ ಆಧಾರ. ಇವತ್ತು ನಮ್ಮ ಕುಟುಂಬಗಳಿಗೆ ಬರೋ ಸ ಬರೋ ಹದಿನಾಲ್ಕು ಸಾವಿರ ರೂಪಾಯಿ ಸಂಬಳದಾಗ ನಮ್ಗೆ ಏನು ಆಗ್ತಾ ಇಲ್ಲ ಸರ್. ಈಗಿರೋ ಬೆಳೆಗಳಿಗಾಗಲಿ, ಅಕ್ಕಿ ಆಗಲಿ, ಬೇಳೆ ಆಗಲಿ ಏನನ್ನ ತರಬೇಕಂದ್ರೂ ಕೂಡ ನಮ್ಮ ಸರ್ಕಾರಕ್ಕೆ ಆಗ್ತಾ ಇಲ್ಲ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಭಾಳ ತೊಂದರೆ ಆಗ್ತಾ ಇದೆ. ನಮ್ಮ ಮಕ್ಕಳಿಗೆ ಏನನ್ನ ಒಂದು ಅನಿಷ್ಟವಾದ ರೋಗಗಳು, ಡೆಂಗಿ ಜ್ವರನೋ ಅಂಥ ರೋಗಗಳು ಬಂದರೂ ಕೂಡ ಹಾಸ್ಪಿಟ್ಲಿಗೆ ಹಾಕಿದರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ. ಅಂಥ ಪರಿಸ್ಥಿತಿ ನಾವು ತೋರ್ಸ್ಕೊಂಬಕ್ ಕೂಡ ಇಲ್ಲ sir. E S I hospital ಇದ್ರು ಅಲ್ಲಿಗೆ ಹೋದ್ರು ಕೂಡ ಅವ್ರು ತಕ್ಕಂಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತೆ ಏನನ್ನ ಹಿಂದೆ ಮುಂದೆ ಹೆಚ್ಚು ಕಡಿಮೆ ಆದರೆ ನಮ್ಮ ಕುಟುಂಬನ ಮತ್ತೆ ರೊಕ್ಕ ಇಟ್ಟು ತೋರ್ಸ್ಕೋಬೇಕಂದ್ರೆ ನಾವು ಇನ್ನೊಬ್ಬರ ಸಾಲ ಮಾಡಿ ಈ ಬರೋ ಸಂಬಳದಲ್ಲಿ ಬದುಕಬೇಕಂದ್ರೆ ನಮ್ಮ ಜೀವನ ಭಾರಿ ಕಷ್ಟ ಆಗಿದೆ. ಆದ ಕಾರಣ ಸರ್ಕಾರ ಆಗಲಿ, ಎಮ್ ಎಲ್ ಎಮ್ ಎಲ್ ಎಗಳು ಸಾಹೇಬರು, ಜಿಲ್ಲಾಧಿಕಾರಿಗಳು, ಆಯುಕ್ತರು, ನಗರಾಭಿವೃದ್ಧಿ ಎಲ್ಲರೂ ತಮ್ಮ ನಮ್ಮ ಘೋಷಣೆ ಅರ್ಥ ಮಾಡ್ಕೋಬೇಕಂತೇಳಿ ನಾವು ಇವಾಗ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಅವರ ಏನ್ ಪ್ರತಿಯೊಬ್ಬರಲ್ಲಿ ವಿದ್ಯಾಭ್ಯಾಸ ಮಾಡ್ಕೋಬೇಕು, ವಿದ್ಯೆಯನ್ನು ಕಲಿಬೇಕಂತ ಹೇಳ್ತಾರೆ ಅವರು. ಹಾಗಾಗಿ ಅವರ ಒಂದು ಏನು ಅಂಬೇಡ್ಕರ್ ಅವರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನ್ ಕನಸೇನಿದೆ ಪಡೆದೆ ನೇರವಾಗಿ ದಿಟ್ಟವಾಗಿ ನಮ್ಮ ಹೋರಾಟವನ್ನು ಯಶಸ್ವಿ ಮಾಡೋತನ ತಾವೆಲ್ಲರೂ ಗಟ್ಟಿಯಾಗಿ ಕೂಡಬೇಕಂತ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತಾ, ನಿಮ್ಮ ಹೋರಾಟಕ್ಕೆ ಸಂಪೂರ್ಣವಂತ ಜಯ ಸಿಗಿ ನಿಮ್ಮೊಟ್ಟಿಗೆ ನಾನು ಇರ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬ ಮುಖಂಡರು ಏನಿದ್ದೀರಿ, ತಮ್ಮ ತಮ್ಮ ಎಲ್ಲ ಒಂದೇ ರೀತಿ ಇರಲ್ಲ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ಹೇಳಬೇಕು. ಈ ರೀತಿ ಮಾಡೋಣ, ಈ ರೀತಿ ಮಾಡಿ ನಿಮ್ಮ ಅಭಿಪ್ರಾಯಗಳು ಹೇಳಬೇಕು. ನಿಮ್ಮ ಎಲ್ಲರ ಅಭಿಪ್ರಾಯಗಳು ಒಟ್ಕೋಗ್ತಾ ಇದ್ರೆ ಅಂಬೋದನ್ನ ಇವತ್ತು ಹೇಳ್ಕೋಬೇಕು. ಸಂಘಟನೆ ಮಾತ್ರ ನಿಮ್ಮನ್ನ ಜಯಗಳಿಸಲು ಸಾಧ್ಯ ಆಗ್ತದೆ, ಯಾರ ವ್ಯಕ್ತಿಗಳನ್ನು ಜಯಗಳಿಸಲು ಸಾಧ್ಯ ಆಗಲ್ಲ. ಈ ಸಂಘಟನೆ ಏನಿದೆ ಇದು ದೊಡ್ಡ ಶಕ್ತಿ. ನಾವೆಲ್ಲರೂ ಒಬ್ ಒಗ್ಗಟ್ಟಾದ್ರೆ ಮಾತ್ರ, ನೀವೆಲ್ಲರೂ ಒಗ್ಗಟ್ಟಾಗಿ ಕೈ ಜೋಡಿಸ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ತಮ್ಮ ಸಂಘಟನೆಯನ್ನು ಅವಕಾಶ ಮಾಡಿಕೊಟ್ಟಿದೆ.